ನಮಸ್ಕಾರ, Finverse - The Financial Universe ಗೆ ಸ್ವಾಗತ. ಮೊದಲು ನಾವು Accounting ಅಂದ್ರೆ ಏನು, ಎಲ್ಲ ಸಂಸ್ಥೆಗಳು ಇದಕ್ಕೆ ಏಕೆ ಇಷ್ಟು ಪ್ರಾಮುಖ್ಯತೆಯನ್ನ ಕೊಡುತ್ತವೆ ಅಂತ ನೋಡೋಣ. ಯಾವುದೇ ವ್ಯಾಪಾರ ವಹಿವಾಟು, ಅದು ಸಣ್ಣದಿರಲಿ, ಮಧ್ಯಮ ಅಥವಾ ಅತಿ ದೊಡ್ಡ ಸಂಸ್ಥೆ ಇರಬಹುದು, Accounting ಇಲ್ಲದೆ ಆ ಸಂಸ್ಥೆಯನ್ನ ಸರಿಯಾದ ಮಾರ್ಗದಲ್ಲಿ ಕೊಂಡೊಯ್ಯಲು ಸಾಧ್ಯವಾಗೋದಿಲ್ಲ. ಹಾಗಾದ್ರೆ Accounting ಅಂದ್ರೆ ಏನು ನೋಡೋಣ. It is the process of recording, summarizing, reporting and analyzing the financial transactions of enterprises. ಒಂದು ಸಂಸ್ಥೆಯ ಹಣಕಾಸಿನ ವಹಿವಾಟುಗಳ ದಾಖಲಾತಿ, ಸಂಸ್ಥೆಯಲ್ಲಿ ನಡೆಯುವ ಎಲ್ಲ ವಹಿವಾಟಿನ ಸಾರಾಂಶ, ವರದಿಯನ್ನ ವಿಶ್ಲೇಷಿಸುವ ಒಂದು ಪ್ರಕ್ರಿಯೆ ಅಂತ ನಾವು ಹೇಳಬಹುದು. ಈ ಅಕೌಂಟಿಂಗ್ನ ಉಪಯೋಗ ಏನು ಅಂತ ನೋಡೋದಾದ್ರೆ, ಇದರಿಂದ ಸಂಸ್ಥೆಯಲ್ಲಿ ಪರಿಣಾಮಕಾರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯವಾಗುತ್ತೆ. ಕಂಪನಿಯ ಹಣಕಾಸು ಮತ್ತು ಆರ್ಥಿಕ ಕಾರ್ಯಕ್ಷಮತೆಯನ್ನ, ಅಂದ್ರೆ ಫೈನಾನ್ಷಿಯಲ್ ಹಾಗೂ ಎಕನಾಮಿಕ್ ಗ್ರೋತ್ ಹೇಗಿದೆ ಅನ್ನೋದನ್ನ ಪರಾಮರ್ಶಿಸಲು ಸಹಾಯ ಮಾಡುತ್ತೆ. ಹಾಗಾದ್ರೆ ಇನ್ಕಮ್ ಮತ್ತು ಎಕ್ಸ್ಪೆಂಡಿಚರ್ ಅನ್ನ ಟ್ರ್ಯಾಕ್ ಮಾಡಲು ಸಹಾಯ ಮಾಡುತ್ತೆ ಎಂದಾಯ್ತಲ್ವಾ? Accounting ಹಾಗೂ ರಿಪೋರ್ಟಿಂಗ್ ಪ್ರತಿಯೊಂದು ಸಂಸ್ಥೆಯ ಪ್ರಮುಖ ಕೆಲಸ ಮತ್ತು ಅವಿಭಾಜ್ಯ ಅಂಗ ಅಂತಾನೆ ಹೇಳಬಹುದು. Summarizing, organizing and presenting the company's operations, financial position and cash flows. ಅಂದ್ರೆ ಸಂಕ್ಷಿಪ್ತ ರೂಪದಲ್ಲಿ ಕಂಪನಿಯ ಕಾರ್ಯಾಚರಣೆ, ಹಣಕಾಸಿನ ಸ್ಥಿತಿ ಮತ್ತು ಹಣದ ಹರಿವುಗಳನ್ನು ಸಂಕ್ಷಿಪ್ತಗೊಳಿಸುವುದು, ಸಂಘಟಿಸುವುದು ಮತ್ತು ಅದನ್ನು ಪ್ರಸ್ತುತಪಡಿಸುವುದನ್ನು Accounting ಒಳಗೊಂಡಿರುತ್ತೆ. ಇದು ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಹೂಡಿಕೆದಾರರಿಗೆ ಸಂಸ್ಥೆಯ ಕಾರ್ಯಕ್ಷಮತೆಯನ್ನ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಅಕೌಂಟಿಂಗ್ನಲ್ಲಿ ಫೈನಾನ್ಸ್, ಮ್ಯಾನೇಜರಿಯಲ್, ಟ್ಯಾಕ್ಸ್, ಕಾಸ್ಟ್ನಂತಹ ಹಲವಾರು ಕ್ಷೇತ್ರಗಳಿವೆ. Accounting ಅನ್ನ ಎರಡು ಪ್ರಮುಖ ಗುಂಪುಗಳಾಗಿ ವಿಂಗಡಿಸಲಾಗಿದೆ: ಫೈನಾನ್ಷಿಯಲ್ Accounting ಹಾಗೂ ಮ್ಯಾನೇಜರಿಯಲ್ Accounting. ಫೈನಾನ್ಷಿಯಲ್ Accounting ಅನ್ನೋದು ಕಂಪನಿಯ ಕಾರ್ಯಕ್ಷಮತೆಯ ಮೇಲೆ ಕೇಂದ್ರಿತವಾಗಿದ್ರೆ, ಮ್ಯಾನೇಜರಿಯಲ್ Accounting ಸಂಸ್ಥೆಯಲ್ಲಿ ತೆಗೆದುಕೊಳ್ಳಬೇಕಾದ ನಿರ್ಧಾರಗಳಿಗೆ ಸಹಾಯ ಮಾಡುತ್ತೆ. ಸಂಸ್ಥೆಯಲ್ಲಿನ ಮತ್ತೊಂದು ಮಹತ್ವದ ಕೆಲಸ book keeping. Book keeper accounting ಕೆಲಸವನ್ನ ನಿರ್ವಹಿಸಿದ್ರೆ, ಚಾರ್ಟರ್ಡ್ ಅಕೌಂಟೆಂಟ್ಸ್ ಅಥವಾ certified public accountant accounting standards ಅಂದ್ರೆ ಲೆಕ್ಕ ಪರಿಶೋಧಕ ಮಾನದಂಡಗಳ ಬಗ್ಗೆ ಆಳವಾದ ಜ್ಞಾನವನ್ನ ಹೊಂದಿರ್ತಾರೆ. ಅಕೌಂಟಿಂಗ್ನಲ್ಲಿ ಸಂಸ್ಥೆಯ ಟ್ರಾನ್ಸಾಕ್ಷನ್ಸ್ ಡೇಟ್ ವೈಸ್ ರೆಕಾರ್ಡ್ ಮಾಡುವುದರಿಂದ ಬೇರೆ ಬೇರೆ ವರ್ಷಗಳಲ್ಲಿನ ಹಣಕಾಸಿನ ಡೇಟಾವನ್ನ ಸುಲಭವಾಗಿ ಹೋಲಿಸಲು ಇದು ಅನುಕೂಲ ಆಗುತ್ತೆ. ಇದು ಆಡಳಿತ ಮಂಡಳಿಗೂ ಪ್ರಮುಖ ಮಾಹಿತಿಯನ್ನು ಒದಗಿಸುತ್ತೆ. ವ್ಯಾಪಾರ ವಿಸ್ತರಣೆ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ಹಾಗೆ ಯಾವುದೇ ರೀಪೇಮೆಂಟ್, ಗೂಡ್ಸ್ ಅಂಡ್ ಸರ್ವಿಸ್ ರೀಪೇಮೆಂಟ್ಗೂ ಅನುಕೂಲ ಮಾಡಿಕೊಡುತ್ತೆ. ಅಂದ್ರೆ Accounting ಎಲ್ಲ ಕ್ಷೇತ್ರದಲ್ಲೂ ಬೇಕೇ ಬೇಕು ಅನ್ನೋದು ಗೊತ್ತಾಯ್ತಲ್ವಾ?
ಈ ವಿಡಿಯೋನಲ್ಲಿ ನೀವು Accounting ಅಂದ್ರೇನು ಹಾಗೂ ಅದರ ಅವಶ್ಯಕತೆಯ ಮತ್ತು ಮಹತ್ವದ ಬಗ್ಗೆ ತಿಳಿದುಕೊಂಡ್ರಿ. Finverse ನ ಮುಂದಿನ ಸಂಚಿಕೆಗಳಲ್ಲಿ ಅಕೌಂಟಿಂಗ್ನ ಇತಿಹಾಸವೇನು, ವರ್ತಮಾನದಲ್ಲಿ ಅದರ ಪ್ರಾಮುಖ್ಯತೆ ಏನು ಹಾಗೂ ಭವಿಷ್ಯದ Accounting ಯಾವ ರೀತಿಯಲ್ಲಿ ಬಳಕೆಯಾಗಲಿದೆ ಎನ್ನುವುದನ್ನು ತಿಳಿಯಲಿದ್ದೀರಿ. ಈ ಕೋರ್ಸ್ನಲ್ಲಿ ಇನ್ನು ಇದೇ ರೀತಿಯ ನಿಖರವಾದ ಮಾಹಿತಿ ವಿಷಯವನ್ನ ನಾವು ನಿಮ್ಮ ಮುಂದೆ ತರಲಿದ್ದೇವೆ. ನಿಮ್ಮ ಸಲಹೆ ಸೂಚನೆಗಳು ನಮಗೆ ಅತ್ಯಮೂಲ್ಯ. ಮುಂದಿನ ಸಂಚಿಕೆಯಲ್ಲೂ ಅದ್ಭುತವಾದ ವಿಷಯಗಳನ್ನು ತಲುಪಿಸಲು ನಾವು ಕಾತುರರಾಗಿದ್ದೇವೆ. ಈ ಲಿಂಕ್ ಅನ್ನ ನಿಮ್ಮ ಎಲ್ಲ ಸ್ನೇಹಿತರು, ಕುಟುಂಬದವರು ಮತ್ತು ಸಹೋದ್ಯೋಗಿಗಳೊಂದಿಗೆ ಹಂಚಿಕೊಳ್ಳಿ. ಉತ್ತಮ ಕೌಶಲ್ಯ, ಸಂವಹನ ಮತ್ತು ನಿಮ್ಮ ವೃತ್ತಿಯಲ್ಲಿ ಯಶಸ್ಸು ಸಿಗಲು Finverse ನೋಡಲು ಮರೆಯದಿರಿ. ನಮಸ್ಕಾರ.